ಬಲು ಶ್ರೇಷ್ಠ ರಕ್ತದಾನ.
ಸ್ನೇಹಿತರೆ, ಶ್ರೀ ಗಜಾನನ ಯುವಕ ಸಂಘ ಪತ್ರಿಕಟ್ಟಿ ಇವರು ಹಾಗೂ ಶ್ರೀ ಬನಶಂಕರಿ ರಕ್ತ ಕೇಂದ್ರ ಬಾಗಲಕೋಟ್ ಇವರ ಸಹಯೋಗದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ರಕ್ತದಾನ ಮಾಡುವುದು ಒಂದು ಅಮೂಲ್ಯವಾದ ಜೀವಗಳನ್ನು ಉಳಿಸುವಲ್ಲಿ ಪ್ರೇರಣೆಯಾಗಿರುತ್ತದೆ. ಇವತ್ತು ಶ್ರೀ ಬನಶಂಕರಿ ರಕ್ತ ಕೇಂದ್ರ ಬಾಗಲಕೋಟ್ ಇವರು ಶ್ರೀ ಗಜಾನನ ಯುವಕ ಸಂಘ ಪತ್ರಿಕಟ್ಟಿ ಇವರ ಕಮಿಟಿಗೆ ಬಂದು ರಕ್ತದಾನವನ್ನು ತೆಗೆದುಕೊಳ್ಳುವ ಕಾರ್ಯವನ್ನು ನಿರ್ವಹಿಸುತ್ತಿದ್ದರು. ಈ ರಕ್ತದಾನ ಕೊಡಲು ಹಲವಾರು ಜನರುಗಳು ಬಂದಿದ್ದರು. ಕಮಿಟಿ ಅವರು ಸುಮಾರು 20ರಿಂದ 25 ಜನರು ಕಮಿಟಿಯವರು ರಕ್ತದಾನ ನೀಡಿದ್ದರು ಹಾಗೂ ಊರಿನ ಸುತ್ತಮುತ್ತಲಿನ ಎಲ್ಲ ಜನರು ಬಂದು ರಕ್ತದಾನವನ್ನು ನೀಡಿದ್ದಾರೆ. ಸರಿಸುಮಾರು 50 ಮಂದಿ ತನಕ ರಕ್ತದಾನವನ್ನು ಮಾಡಿರುತ್ತಾರೆ. ರಕ್ತದಾನ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಅಭಿನಂದನೆಗಳು.